ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಫಾರ್ಮಾ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಎರಡು ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಈ ಷೇರುಗಳ ಬಗ್ಗೆ ನಿನ್ನೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿತ್ತು. ಆ ನ್ಯೂಸ್ಗೆ ಇವತ್ತು ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ಬಂದಿದೆ. ನೋಡೋಣ ಏನ್ ಸುದ್ದಿ, ರಿಯಾಕ್ಷನ್ ಯಾವ ರೀತಿ ಇದೆ, ಇದರಿಂದ ಬೆನಿಫಿಟ್ ಯಾರಿಗೆ, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಆ ಸ್ಟಾಕ್ ಯಾವ್ದು ಅಂತ ನೋಡಿದ್ರೆ ಟೊರೆಂಟ್ ಫಾರ್ಮಾಸ್ಯೂಟಿಕಲ್ಸ್ ಮೊದಲನೇ ಸ್ಟಾಕ್, ಎರಡನೇ stock J B Chemicals and Pharmaceutical. ಈ ಎರಡು ಸ್ಟಾಕ್ ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಸ್ಟಾಕ್ ಗಳು. ಈ ಎರಡು ಷೇರುಗಳಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂತು ನಿನ್ನೆ. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ ಕೂಡ, ಅಂದ್ರೆ ಶಾರ್ಟ್ ಆಗಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಈಗಿನ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನೋಡಬಹುದು, Torrent Pharmaceuticals acquires J B Chemicals and Pharmaceuticals. Torrent Pharma J B Chemicals and ಫಾರ್ಮಾನ acquire ಮಾಡುವಂತ ಅನೌನ್ಸ್ಮೆಂಟ್ ನಿನ್ನೆ ಮಾಡಿತ್ತು. ಇದಕ್ಕೆ ರಿಯಾಕ್ಷನ್ ಕೂಡ ಇವತ್ತು ಸ್ಟಾಕ್ ಗಳಲ್ಲಿ ಬಂದಿದೆ. ನೋಡಬಹುದು, ಟೊರೆಂಟ್ ಫಾರ್ಮಾದಲ್ಲಿ more than two percent positive performance ಬಂದಿದೆ. ಹಾಗೆ ಜೆ ಬಿ ಕೆಮಿಕಲ್ಸ್ ಅಲ್ಲಿ nearly seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಇದು ಜೆ ಬಿ ಕೆಮಿಕಲ್ಸ್ ಗೆ ನೆಗೆಟಿವ್ ಸುದ್ದಿನ? ಈ ರೀತಿಯ ಪ್ರಶ್ನೆಗಳು ಅಬ್ವಿಯಸ್ಲಿ ಬಂದೇ ಬರುತ್ತೆ. ಯಾಕಂದ್ರೆ ಈ ರೀತಿಯ ರಿಯಾಕ್ಷನ್ ಬಂದಾಗ ಇನ್ವೆಸ್ಟರ್ ಗಳ ಮೈಂಡ್ ಅಲ್ಲಿ ಡೌಟ್ಸ್ ಕ್ರಿಯೇಟ್ ಆಗುತ್ತೆ. ಆಕ್ಚುಲಿ ಯಾವ್ದಾದ್ರು ಒಂದು ಅಕ್ವಿಸಿಷನ್ ಅನೌನ್ಸ್ ಆದಾಗ ಕಂಪನಿಗಳಲ್ಲಿ ಯಾವ ವ್ಯಾಲ್ಯೂಯೇಷನ್ಗೆ ಆ ಡೀಲ್ ಆಯ್ತು ಅನ್ನೋದ್ರ ಮೇಲೆ ರಿಯಾಕ್ಷನ್ ಬರುತ್ತೆ. ಫಾರ್ ಎಕ್ಸಾಂಪಲ್, ತಗೊಳ್ಳುವಂತ ಕಂಪನಿ ಜಾಸ್ತಿ ದುಡ್ಡನ್ನ ಕೊಟ್ಟು ತಗೊಂಡ್ರೆ ಅಂತ ಸಂದರ್ಭದಲ್ಲಿ ಆ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರುತ್ತೆ. ಹಾಗೆ ಮಾರಾಟ ಮಾಡ್ತಿರುವಂತ ಕಂಪನಿಯ ಸ್ಟಾಕ್ ಏನಿದೆ ಆ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಅದೇ ತಗೊಳ್ತಿರುವಂತ ಕಂಪನಿ ಕಡಿಮೆ ದುಡ್ಡನ್ನ ಕೊಟ್ಟು ತಗೊಂಡ್ರೆ, ಅಂದ್ರೆ ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ತಗೊಂಡ್ರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ತಗೊಳ್ಳುವಂತ ಕಂಪನಿಯಲ್ಲಿ ರ್ಯಾಲಿ ಬರುತ್ತೆ, ಮಾರಾಟವಾಗ್ತಿರುವಂತ ಕಂಪನಿಯಲ್ಲಿ ಡೌನ್ ಫಾಲ್ ಬರುತ್ತೆ. ಇವತ್ತಾಗಿರೋದು ಮಾರಾಟ ಆಗ್ತಿರುವಂತ ಕಂಪನಿಯಲ್ಲಿ ಡೌನ್ ಫಾಲ್, ಅಂದ್ರೆ ಜೆ ಬಿ ಕೆಮಿಕಲ್ಸ್ ಅಲ್ಲಿ ಡೌನ್ ಫಾಲ್ ಬಂದಿದೆ. ಅದರ ಅರ್ಥ ಕಂಪನಿಯ ಆಕ್ಚುಯಲ್ ವ್ಯಾಲ್ಯೂ ಏನಿದೆ ಅದಕ್ಕಿಂತ ಕಡಿಮೆನೆ ಕೊಟ್ಟು ಬೈ ಮಾಡಿದ್ದಾರೆ ಅನ್ನೋ ರೀತಿಯಲ್ಲೇ ಇರುತ್ತೆ. ಎಕ್ಸಾಕ್ಟ್ಲಿ ಹಂಗೆ ಇಲ್ಲದೆ ಇರ್ಬೋದು. ಆದ್ರೆ ಜೆ ಬಿ ಕೆಮಿಕಲ್ಸ್ ಅಂಡ್ ಫಾರ್ಮಾನ ಖಂಡಿತ ಇನ್ನೂ ಒಂದಷ್ಟು ಜಾಸ್ತಿಗೆ ಮಾರಾಟ ಮಾಡುವಂತ ಪಾಸಿಬಿಲಿಟಿ ಇತ್ತು. ಬಟ್ ಯೂಶುವಲಿ ನಿಮ್ಗೆ ಗೊತ್ತಿದೆ, ತಗೊಳ್ಳೋರು ಯಾವತ್ತು ಜಾಸ್ತಿ ಕೊಟ್ಟು ತಗೊಳಕ್ ಇಷ್ಟಪಡೋದಿಲ್ಲ. ಇನ್ ಕೇಸ್ ನೀವೇ ಒಂದು ಸೈಟ್ ಅನ್ನ ತಗೊಳ್ತೀರಿ ಅಂತಂದ್ರೆ ಅಲ್ಲಿನ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದಕ್ಕಿಂತ ಸ್ವಲ್ಪ ಒಂದ್ ಲಕ್ಷ ಎರಡು ಲಕ್ಷ ಕಡಿಮೆ ಆಗುತ್ತೆ ಅಂದ್ರೆ ಖುಷಿಯಾಗಿ ತಗೊಳಕ್ ಇಷ್ಟಪಡ್ತೀರಿ. ಅದೇ ಅಲ್ಲಿನ ಮಾರ್ಕೆಟ್ ವ್ಯಾಲ್ಯೂಗಿಂತ ಜಾಸ್ತಿ ಕೊಡಿ ಅಂದ್ರೆ ನೀವು ಕೊಡ್ತೀರಾ? ನೋ. ಅದೇ ರೀತಿ ಇಲ್ಲಿ ಸ್ಟೇಕ್ ಗಳನ್ನ ತಗೊಳ್ಳುವಾಗ ಕೂಡ ಯೂಶುವಲಿ ತಗೊಳ್ಳುವಂತ ಕಂಪನಿ ಬಾರ್ಗೇನ್ ಮಾಡುತ್ತೆ, ಕಡಿಮೆ ಕೊಡಿ ಅಂತ. ಮಾರಾಟ ಮಾಡುವಂತ ಕಂಪನಿ ಜಾಸ್ತಿ ಕೊಡಿ ಅಂತ ಬಾರ್ಗೇನ್ ಮಾಡುತ್ತೆ. ಈ ಎರಡರ ಮಧ್ಯೆ ಒಂದು ಡೀಲ್ ಆಗುತ್ತೆ. ಆ ಡೀಲ್ಗೆ ರಿಯಾಕ್ಷನ್ ಬಂದೇ ಬರುತ್ತೆ ಒಂದಲ್ಲ ಒಂದು. ಅದೇ ರೀತಿಯ ರಿಯಾಕ್ಷನ್ ಈ ಎರಡು ಶೇರುಗಳಲ್ಲಿ ಇವತ್ತು ಬಂದಿದೆ. ಹಾಗಾದ್ರೆ ಎಷ್ಟಕ್ಕಾಗಿದೆ ಈ ಡೀಲ್? ಮೊದಲಿಗೆ ಒಂದು ಸುದ್ದಿ ನೋಡಬಹುದು. J B Chemical shares tank seven percent as Torrent Pharma acquires controlling stake worth rupees twenty five thousand six eighty nine crore. ಇಪ್ಪತ್ತೈದು ಸಾವಿರದ ಆರ್ನೂರ ಎಂಬತ್ತೊಂಬತ್ತು ಕೋಟಿ ಡೀಲ್ ಇದು. ಹಾಗೆ ಇದು ಇಂಡಿಯಾದ ಫಾರ್ಮಾ ಇಂಡಸ್ಟ್ರಿಯ ಎರಡನೇ ಅತಿ ದೊಡ್ಡ ಡೀಲ್, ಸೆಕೆಂಡ್ ಲಾರ್ಜೆಸ್ಟ್ ಡೀಲ್. ಮೊದಲನೇದು ಎರಡ್ ಸಾವಿರದ ಹದಿನೈದರಲ್ಲಿ ಸನ್ ಫಾರ್ಮಾ ರಾನ್ಬ್ಯಾಕ್ಸಿಯನ್ನ ಅಕ್ವೈರ್ ಮಾಡ್ಕೊಂಡಿತ್ತು. ಅದರ ನಂತರ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜೆ ಬಿ ಫಾರ್ಮಾನ ಟೊರೆಂಟ್ ಅಕ್ವೈರ್ ಮಾಡ್ತಾ ಇದೆ. ಹಾಗೆ ಇದು ಯಾರಿಗೆ ಅನುಕೂಲವನ್ನ ತರುತ್ತೆ ಈ ವಿಚಾರವನ್ನ ನಾವು ನೋಡೋದಾದ್ರೆ ಆಕ್ಚುಲಿ ಎರಡು ಕಂಪನೀಸ್ ಏನು ಕೆಲಸ ಮಾಡ್ತವೆ ನೋಡಬಹುದು. The deal gives Torrent access to J B Pharma strong chronic portfolio and opens up new therapeutic areas. J B ಫಾರ್ಮಾದ strong chronic portfolio ಏನಿದೆ ಅದರ ಅಕ್ಸೆಸ್ ಟೊರೆಂಟ್ ಫಾರ್ಮಾಗೆ ಸಿಗುತ್ತೆ ಈ ಅಕ್ವಿಸಿಷನ್ ಇಂದ. ಜೊತೆಗೆ ಇದು ಟೊರೆಂಟ್ ಫಾರ್ಮಾದ ನ್ಯೂ ಥೆರಪ್ಯಾಟಿಕ್ ಏರಿಯಾಸ್ ಆಪರ್ಚುನಿಟೀಸ್ ಏನಿದೆ ಅದನ್ನ ಜಾಸ್ತಿ ಮಾಡುತ್ತೆ. ಜೊತೆಗೆ ಸಿ ಡಿ ಎಂ ಸೆಗ್ಮೆಂಟ್ ಗೆ ಕೂಡ ಎಂಟ್ರಿ ಕೊಡುತ್ತೆ ಟೊರೆಂಟ್ಗೆ. ಈಗಾಗಲೇ ಗ್ಲೋಬಲ್ ಪ್ರೆಸೆನ್ಸ್ ಅದನ್ನ ಇನ್ನೂ ಸ್ಟ್ರಾಂಗ್ ಮಾಡುತ್ತೆ ಕಂಪನಿಗೆ. ಈ ಅಡ್ವಾಂಟೇಜ್ ಟೊರೆಂಟ್ ಫಾರ್ಮಾಗೆ ಈ ಅಕ್ವಿಸಿಷನ್ ನ ಮೂಲಕ ಸಿಗುತ್ತೆ. ಹಾಗೆ ನೀವು ಅಂದ್ಕೊಳ್ಬೋದು ಈಗ ಹಾಗಾದ್ರೆ ಹೆಚ್ಚು ಬೆನಿಫಿಟ್ ಟೊರೆಂಟ್ ಫಾರ್ಮಾಗೆ ಇದೆ ಅಂತ. ಹೌದು, ಮೇಲ್ನೋಟಕ್ಕೆ ನೋಡಿದ್ರೆ ಖಂಡಿತ ಟೊರೆಂಟ್ ಫಾರ್ಮಾಗೆ ಅವಕಾಶ ಇದೆ. At the same time J B Chemicals ಕೂಡ ಅವಕಾಶ ಇದ್ದೇ ಇರುತ್ತೆ. ಯಾಕಂದ್ರೆ ಟೊರೆಂಟ್ ಫಾರ್ಮಾ ಕೂಡ ಒಂದು ಫಾರ್ಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಅದರ ಪೋರ್ಟ್ಫೋಲಿಯೋಗೆ ಹೇಗೆ ಅಡ್ವಾಂಟೇಜಸ್ ಆಗುತ್ತೋ ಅದೇ ರೀತಿ ಇವರಿಗೂ ಕೂಡ ಅಡ್ವಾಂಟೇಜಸ್ ಇದ್ದೇ ಇರುತ್ತೆ. ಎರಡು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್. ಹಾಗಾಗಿ ಇದು ಎರಡಕ್ಕೂ ಕೂಡ ಒಂದಷ್ಟು ಲಾಭವನ್ನು ತರುತ್ತೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ನಾನು ಅವಾಗ್ಲೇ ಹೇಳಿದ್ನಲ್ಲ, ವ್ಯಾಲ್ಯೂಯೇಷನ್ ಮೇಲೆ ಡೀಲ್ಗಳು ಡಿಸೈಡ್ ಆಗುತ್ತೆ, ಹಗ್ಗ ಜಗ್ಗಾಟ ನಡೆಯುತ್ತೆ. ಫೈನಲಿ ಮಾರಾಟ ಮಾಡಬೇಕು ಅನ್ಕೊಂಡಿರೋರು ಸ್ವಲ್ಪ ಕಡಿಮೆಗಾದ್ರೂ ಮಾರಾಟ ಮಾಡಿ ಎಕ್ಸಿಟ್ ಆಗಕ್ಕೆ ನೋಡ್ತಾರೆ. ಯಾಕಂದ್ರೆ ದೊಡ್ಡ ಡೀಲ್, ಸಣ್ಣ ಪ್ಲೇಯರ್ಸ್ ಯಾರು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಯೂಶುವಲಿ ಕೆಲವು ಸಲ ಸ್ವಲ್ಪ ಡಿಸ್ಕೌಂಟ್ ಅಲ್ಲಿ ಕೊಡಬೇಕಾಗುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ರಿಯಾಕ್ಷನ್ ನೆಗೆಟಿವ್ ಇರಬಹುದು, ಬಟ್ ಲಾಂಗ್ ರನ್ ಅಲ್ಲಿ ಏನಂತ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಲ್ಲ ಅಂತಾನೆ ಹೇಳ್ಬೋದು. ಟೋಟಲ್ ನೋಡಬಹುದು, ಶೇರ್ ಪರ್ಚೇಸ್ ಅಗ್ರಿಮೆಂಟ್ ಏನಿದೆ ಏಳು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಇಕ್ವಿಟಿ ಶೇರ್ಸ್ ಅನ್ನು ತಗೊಳ್ತಾ ಇದೆ ಜೆ ಬಿ ಕೆಮಿಕಲ್ಸ್ ಅಲ್ಲಿ. Forty six point three nine percent ತಾವು ಇನ್ವೆಸ್ಟ್ಮೆಂಟ್ ಹೋಲ್ಡಿಂಗ್ಸ್ ಇಂದ ಸಾವಿರದ ಆರ್ನೂರು ರೂಪಾಯಿ ಪರ್ ಶೇರ್ ಕೊಟ್ಟು ಕಂಪನಿ ತಗೊಳ್ತಾ ಇದೆ. ನಿನ್ನೆ ಕ್ಲೋಸಿಂಗ್ ಸಾವಿರದ ಎಂಟುನೂರು ಇತ್ತು. ಹಾಗಾಗಿ ಇವತ್ತು ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಂಪ್ಲಾಯಿ ಅಕ್ವಿಸಿಷನ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಪೊಟೆನ್ಶಿಯಲ್ ಎಂಪ್ಲಾಯಿ ಅಕ್ವಿಸಿಷನ್ ನಿಯರ್ಲಿ ನಲವತ್ತೈದು ಲಕ್ಷ ಶೇರುಗಳನ್ನ ಎಂಪ್ಲಾಯೀಸ್ ಇಂದ ಕೂಡ ಬೈ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಜೊತೆಗೆ ಓಪನ್ ಆಫರ್ ಕೂಡ ಮಾಡ್ತಾ ಇದೆ ಕಂಪನಿ ಪಬ್ಲಿಕ್ ಶೇರ್ ಹೋಲ್ಡರ್ಸ್ಗೆ. ಸುಮಾರು ನಾಲ್ಕು ಕೋಟಿ ಹದಿನೇಳು ಲಕ್ಷ ಷೇರುಗಳು ಇದಾವೆ. ಸಾವಿರದ ಆರ್ನೂರ ಮೂವತ್ತೊಂಬತ್ತು ರೂಪಾಯಿ ಪರ್ ಶೇರ್ ಓಪನ್ ಆಫರ್ ಅನ್ನು ಕೊಡ್ತಾ ಇದೆ. ಈ ಅಕ್ವಿಸಿಷನ್ ನಂತರ Torrent Pharma J B Chemicals ನ ಪ್ರಮೋಟರ್ ಆಗುತ್ತೆ. ಯಾಕಂದ್ರೆ ಕಂಟ್ರೋಲಿಂಗ್ ಸ್ಟೇಕ್ ಆ ಕಂಪನಿ ಹತ್ರನೇ ಇರುತ್ತೆ, ಹಾಗಾಗಿ ಪ್ರಮೋಟರ್ ಆಗುತ್ತೆ. ಎರಡು ಕಂಪನಿಗಳ ನಡುವೆ ಸಿನರ್ಜೀಸ್ ಕ್ರಿಯೇಟ್ ಆಗುತ್ತೆ. ಅದು ಪಾಸಿಟಿವ್ ಡೆವಲಪ್ಮೆಂಟ್ ಗೆ ಕೂಡ ಕಾರಣ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇನ್ನು ಕಂಪನಿಗಳ ವೆಬ್ಸೈಟ್ ಗೆ ಬಂದ್ರೆ, ಎಸ್ಪೆಷಲಿ ನಾನೀಗ ಟೊರೆಂಟ್ ಫಾರ್ಮಾದ ವೆಬ್ಸೈಟ್ ಅಲ್ಲಿ ಇದ್ದೀನಿ. ನೋಡಬಹುದು, ಥೆರಪಾಟಿಕ್ ಏರಿಯಾಸ್ ಆಂಟಿ ಡಯಾಬಿಟಿಕ್ ಇದೆ, ಆಂಟಿ ಮೈಕ್ರೋಬಿಯಲ್ ಇದೆ, cardiovascular, dermatology, urology, pain, gastro intestinal, gynaecology, oncology, nephrology, neuro psychiatric ಹಾಗೆ ಮಿಸಲೇನಿಯಸ್ ಈ ಸೆಗ್ಮೆಂಟ್ ಗಳಲ್ಲಿ ಕಂಪನಿ ಕೆಲಸವನ್ನ ಮಾಡುತ್ತೆ. ಇನ್ನು ನಾವು ಜೆ ಬಿ ಫಾರ್ಮಾಗೆ ಬಂದ್ರೆ ನೋಡಬಹುದು ಥೆರಪೀಸ್ ಯಾವ್ಯಾವ ಇದೆ ಅಂತ. Gastroenterology, hypertension, diabetes, dermatology, nephrology, wound care, anti infectives, pharmacovigilance. Almost similar segments ಇದಾವೆ ಥೆರಪೀಸ್ ಅಲ್ಲಿ. ಹಾಗಾಗಿ ಒಂದಷ್ಟು ಸಿನರ್ಜೀಸ್ ಎರಡು ಕಡೆ ಇರುತ್ತೆ. ಹಾಗೆ ಯಾವ್ದಾದ್ರು ಒಂದು ಅಕ್ವಿಸಿಷನ್ ಆಗ್ತಿದೆ ಅಂದ್ರೆ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ಸ್ ನ ಅಕ್ವೈರ್ ಮಾಡ್ಕೊಳ್ಳೋದು ಖಂಡಿತ ಒಂದು ಒಳ್ಳೆ ಸುದ್ದಿ. ಯಾವುದೇ ಕಂಪನಿ ಆಗಿರ್ಬೋದು, ಅನ್ರಿಲೇಟೆಡ್ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾವಲ್ಲ, ಅಂತ ಸ್ವಲ್ಪ ಡೇಂಜರಸ್. ಫಾರ್ ಎಕ್ಸಾಂಪಲ್, ಯಾವ್ದೋ ಫಾರ್ಮಾ ಕಂಪನಿ ಎಲೆಕ್ಟ್ರಿಕ್ ವೆಹಿಕಲ್ ಇಳಿತೀವಿ ಅಂತಂದ್ರೆ ಅನ್ರಿಲೇಟೆಡ್ ಬಿಸ್ನೆಸ್ ಅದು. ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಫಾರ್ಮಾ ಅಲ್ಲಿ ಒಂದಕ್ಕೊಂದು ಸಂಬಂಧನೇ ಇಲ್ಲ, ಅಲ್ಲಿ ಸಿನರ್ಜೀಸ್ ಇರೋದಿಲ್ಲ. ಹಾಗಾಗಿ ಅದು ಬ್ಯಾಡ್ ನ್ಯೂಸ್ ಆಗುತ್ತೆ. ಬಟ್ ಒಂದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಕ್ವಿಸಿಷನ್ ಆದಾಗ ಸಿನರ್ಜೀಸ್ ಕ್ರಿಯೇಟ್ ಆಗುತ್ತೆ. ಎರಡು ಕಂಪನಿಗಳಿಗೂ ಕೂಡ ಲಾಭ ಆಗುವ ಪಾಸಿಬಿಲಿಟೀಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದು ಆ ಕಂಪನೀಸ್ಗೆ ಒಂದಷ್ಟು ಲಾಭವನ್ನು ಕೂಡ ತರುತ್ತೆ. ನಾವು ಕಂಪನಿಗಳ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಟೊರೆಂಟ್ ಫಾರ್ಮಾದ ಓಪನ್ ಮಾಡಿದೀನಿ, ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದೆ ಅಂತ. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕಂಪನಿ. ಕೆಲವು ಸಲ ವರ್ಷಗಳ ಕಾಲ ಸ್ಟ್ರಗಲ್ ಮಾಡಿದೆ, ಅಂದ್ರೆ ಕನ್ಸಾಲಿಡೇಟ್ ಆಗಿದೆ. ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಹದಿನಾರರಿಂದ ಆಲ್ಮೋಸ್ಟ್ ಎರಡ್ ಸಾವಿರದ ಹದಿನೆಂಟರವರೆಗೂ ಅಂತ ಮೊಮೆಂಟಮ್ ಏನಿಲ್ಲ ಸ್ಟಾಕ್ ಅಲ್ಲಿ, ಕನ್ಸಾಲಿಡೇಟ್ ಆಗಿದೆ. ಆನಂತರ ಇಲ್ಲೂ ಕೂಡ ಒಂದಷ್ಟು ದಿನ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಕನ್ಸಾಲಿಡೇಟ್ ಆಗಿದೆ. ಅನಂತರ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾವು ಜೆ ಬಿ ಕೆಮಿಕಲ್ಸ್ ಚಾರ್ಟ್ ಆಗಿದೆ ಅಂತ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಸಾಲಿಡ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ಕೆಲವು ಸಲ ಸ್ಟ್ರಗಲ್ ಮಾಡಿದೆ. ಎರಡ್ ಸಾವಿರದ ಹದಿನಾರಲ್ಲಿ ನೋಡಬಹುದು ಟೊರೆಂಟ್ ಫಾರ್ಮಾ ಕೂಡ ಸ್ಟ್ರಗಲ್ ಮಾಡಿದೆ, ಜೆ ಬಿ ಫಾರ್ಮಾ ಕೂಡ ಸ್ಟ್ರಗಲ್ ಮಾಡಿದೆ. ಆನಂತರ ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿದೆ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನೊಂದ್ಸಲ ಟೊರೆಂಟ್ ಫಾರ್ಮಾದ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ sixty eight percent promoter holding ಇದೆ, ಎಫ್ ಐ ಸಿಕ್ಸ್ಟೀನ್ ಪರ್ಸೆಂಟ್ ಇದ್ದಾರೆ, ಡಿ ಎಸ್ ಏಟ್ ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಸೆವೆನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಇನ್ನು ಜೆ ಬಿ ಕೆಮಿಕಲ್ಸ್ ಅಲ್ಲಿ ಯಾವ ರೀತಿ ಇದೆ ಅಂತ ನೋಡಿದ್ರೆ ನಿಯರ್ಲಿ ನಲವತ್ತೆಂಟು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, F I S eighteen point three percent ಇದ್ದಾರೆ, D S eighteen point seven one percent ಇದ್ದಾರೆ, public fifteen point one three percent ಇದ್ದಾರೆ. ಇಲ್ಲಿ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಇದೆ. ಹಾಗೆ ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ತಾವು ಇನ್ವೆಸ್ಟ್ಮೆಂಟ್ ಹೋಲ್ಡಿಂಗ್ಸ್ ಇದೆ ನೋಡಬಹುದು. ಮುಂದಿನ ದಿನಗಳಲ್ಲಿ ಇಲ್ಲಿ ಟೊರೆಂಟ್ ಫಾರ್ಮಾ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ತಾವು ಇನ್ವೆಸ್ಟ್ಮೆಂಟ್ ಹೋಲ್ಡಿಂಗ್ಸ್ ಟೊರೆಂಟ್ ಫಾರ್ಮಾಗೆ ತನ್ನ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇದೆ. ಹಾಗೆ ಈ ಅಕ್ವಿಸಿಷನ್ ಗೆ ಸಾಕಷ್ಟು ಸಮಯ ಇರುತ್ತೆ, ಸಮಯ ತಗೊಳುತ್ತೆ ಆಕ್ಚುಲಿ. ಯಾಕಂದ್ರೆ ಹಲವಾರು ರೆಗ್ಯುಲೇಟರಿ ಅಪ್ರೂವಲ್ಸ್ ಬೇಕಾಗುತ್ತೆ. ಒನ್ಸ್ ಎಲ್ಲ ಅಪ್ರೂವಲ್ ಸಿಕ್ಕ ಮೇಲೆ ಆಗುತ್ತೆ. Maybe next three four months ಆಗ್ಬೋದು ಅಥವಾ ಸಿಕ್ಸ್ ಮಂತ್ಸ್ ಕೂಡ ಆಗ್ಬೋದು. ಈಗ ಅನೌನ್ಸ್ ಆಗಿದೆ ಡೀಲ್, ನಂತರ ಸಾಕಷ್ಟು ರೆಗ್ಯುಲೇಟರಿ ಅಪ್ರೂವಲ್ಸ್ ಆದ ಮೇಲೆ ಈ ಡೀಲ್ ಸಕ್ಸೀಡ್ ಆಗುತ್ತೆ. ಒಟ್ಟಿನಲ್ಲಿ ಎರಡು ಕಂಪನಿಗಳಿಗೂ ಕೂಡ ಲಾಭ ಇದ್ದೇ ಇರುತ್ತೆ. ಒಂದು ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂತು, ಇನ್ನೊಂದು ಸ್ಟಾಕ್ ಅಲ್ಲಿ ಅಪ್ ಆಯ್ತು ಅಂತ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಡಿಸ್ಕೌಂಟ್ ಅಲ್ಲಿ ಸ್ಟಾಕ್ ಡೀಲ್ ಆಗಿರೋದ್ರಿಂದ ಶಾರ್ಟ್ ಟರ್ಮ್ ಅಲ್ಲಿ ರಿಯಾಕ್ಷನ್ ಬರುತ್ತೆ. ಯಾಕಂದ್ರೆ ಸಾವಿರದ ಎಂಟುನೂರಲ್ಲಿ ಇರುವಂತಹ ಸ್ಟಾಕ್ ಪ್ರೈಸ್ ಅನ್ನ ಸಾವಿರದ ಆರ್ನೂರಕ್ಕೆ ಕೊಟ್ಟಾಗ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಹಾಗಾಗಿ ಆ ರೀತಿಯ ರಿಯಾಕ್ಷನ್ ಇವತ್ತು ಜೆ ಬಿ ಕೆಮಿಕಲ್ಸ್ ಅಲ್ಲಿ ಬಂದಿದೆ ಅಷ್ಟೇ. ಲಾಂಗ್ ಟರ್ಮ್ ಅಲ್ಲಿ ಎರಡು ಕೂಡ ಪೊಟೆನ್ಶಿಯಲ್ ಇರುವಂತಹ ಕಂಪನೀಸ್ ಡೀಟೇಲ್ ಆಗಿ ಸ್ಟಡಿ ಮಾಡಿ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.